ಹೊಡಿ ಕೌಸ್ಗ ಬರ್ರಪ್ಪ ಮತ್ತೊಂದು ವಿಡಿಯೋಗ. IPL ಮುಗುದೈತ ಅಂತೇಳಿ ಮಕ್ಕೋಬ್ಯಾಡ್ರಿ, ಏಳಿ ಎದ್ದೇಳಿ ನಮ್ಮ ವಿಡಿಯೋ ನೋಡುವವರೆಗೂ ನಿಲ್ಲದಿರಿ. World test champion final ಅದು ಯಾರ ಮಧ್ಯೆ? 3 ಫೂಟ್ ಬವುಮ, 6 ಫೂಟ್ ಪ್ಯಾಟ್ ಕಮಿನ್ಸ ಇವ್ರ ಮಧ್ಯೆ. ಹಂಗ ಹೊಡೀರಿ ಒಂದು ವಿಡಿಯೋಕ ಲೈಕ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್. ಯಾಕೋ ಬಹಳ ತಿಂಡಿಲೆ ಆಗಂಗ್ ಕಾಣ್ತದ ಮ್ಯಾಚ್ ಇದು. ನಮ್ಮ ಸಪೋರ್ಟ್ ಅಂದ್ರ ನಮ್ಮ ಇಂಡಿಯಾದವ್ರ ಸಪೋರ್ಟ್ ಯಾರಿಗಪ್ಪ ಅಂದ್ರ ಬವುಮ. ಜೈ ಬವುಮ, ಟೆಂಪ ಬವುಮಾಗ. ಏ ದೋಸ್ತ ಕೊಹ್ಲಿ, ಇಲ್ಲಿ ಮಜಾ ಏನಪ್ಪಾ ಅಂದ್ರ ಸ್ಟಾರ್ಕ್ ಮತ್ತ ಹೇಜಲ್ವುಡ್ ಫೈನಲ್ ಸೋತೆ ಇಲ್ಲ, ಪ್ಯಾಟ್ ಕಮಿನ್ಸ್ ಸೋತಿಲ್ಲ. IPL ನಾಗ ಒಂದು ಸೋತ್ಯಾನ ಬಿಡುಪ್ಪ ನವ್ನ. ಆದ್ರ ಈ ಕಡೆ ನಮ್ಮ ಬವುಮ, ಟೆಂಬ ಬವುಮ, ಇವ ಕ್ಯಾಪ್ಟನ್ ಏನ್ ಆಗ್ಯಾನ ಟೆಸ್ಟ್ ಕ್ರಿಕೆಟ್, ನವ್ನು ಒಂದು ಮ್ಯಾಚ್ ಸೋತಿಲ್ಲ, 8 ಮ್ಯಾಚ್ ಗೆದ್ದಾನು, ಒಂದು ಡ್ರಾ ಆಗೈತಿ. ಸೋತೆ ಇಲ್ಲ ಗಡಿ, ತಿಂಡಿ ಮ್ಯಾಚ್ ಐತ್ ನೋಡಿದು. ಅವರು ಸೋತಿಲ್ಲ, ಇವರು ಸೋತಿಲ್ಲ. ಇದಪ್ಪ ನಮ್ಮಂತವ್ರಿಗೆ ನೋಡ್ಲಕ್ಕ ಮಜಾ ಅಂದ್ರ. ಏ ರೋಹಿತ್ ಭಾಯಿ, ಇವ್ರ ಸಂಗಟ ಏನ್ ಆಡುದು? ನಾವು ಒಂದ್ ಸೈಡ್ ಗೆದ್ದು ಬಿಡ್ತೇವ್. ನೀವು ಬಂದಿದ್ರ ಇನ್ನ ಸ್ವಲ್ಪ ಟಕ್ಕರ್ ಬೀಳ್ತಿತ್ತ. ಯಾಕಂದ್ರ ನಿಂಬಲ್ಲಿ ಬುಮ್ರಾ ಮತ್ತ ಅವ್ರ ಇವ್ರು ಇರ್ತಿದ್ರು ಬಾಲಿಂಗ್. ಇವ್ರಲ್ಲಿ ಏನಪ್ಪ ಬಾಲಿಂಗು ಇಲ್ಲ, ಬ್ಯಾಟಿಂಗು ಇಲ್ಲ. ನಾವು ಒಯ್ದ ಬ್ಯಾಟಿಂಗ್ ಅಂತರು ಸತ್ ಹೆಣಗಳು ಅದಾವ ಬಿಡು ಇವ್ರಲ್ಲಿ. ಇನ್ನ ನಿಂಬಲ್ಲಿ ತಿಂಡಿ ತಿಂಡಿ ಪ್ಲೇಯರ್ಗಳು ವಿರಾಟ್ ಕೊಹ್ಲಿ, ಜಡೇಜಾ ಎಲ್ಲಾರು ಇದ್ರ. ಇವ್ರ ಸಂಗಟ ಒಂದ್ ಸೈಡ್ ಗೆಲ್ಲುದಕ್ಕ ನೋಡಪ್ಪ, ನಮಗ ಮಜಾನ ಬರಂಗಿಲ್ಲ ನವ್ನು ಒಯ್ದ. ಏ ಕಮಿನ್ಸ, ಅಡ್ವಾನ್ಸ್ ನಾಟಕ ಹಡಸಬೇಡ, ಮೊದಲ್ ಗೆದ್ದು ತೋರ್ಸ. ನಾ ಒಂದು ಮ್ಯಾಚೇ ಸೋತಿಲ್ಲ ಟೆಸ್ಟ್ ಒಳಗ, ಅದು ಕ್ಯಾಪ್ಟನ್ ಆದಾಗ. ಗೊತ್ತೈತೋ ಇಲ್ಲ? ನೀ ಒಣಾದ ಮಾತ್ ಹೇಳ್ಬೇಡ, ಗೆದ್ದು ತೋರ್ಸು ಮೊದಲಿಲ್ಲಿ. ನಂಬಲ್ಲಿ ಅವ್ರ ಅದಾರ, ನಿಂಬಲ್ಲಿ ಇವ್ರ ಅದಾರ, ಅದಾರು ನಿಂಬಲ್ಲಿ ಮನುಷ್ಯರ ಅದಾರ, ನಂಬಲ್ಲಿ ಮನುಷ್ಯರ ಅದಾರ. ಏನ್ ನಿಂಬಲ್ಲಿ ಮಿಷನ್ ಅದಾರ ಏನ್ ಮತ್ತ? ಹಡಸಿ ಮಗನ ಏನ್ ಹೇಳ್ತಾನಂದ್ರ ನಾನು ಒಯ್ದ ಸಣ್ಣ ಹುಡುಗರಿಗೆ ಹೇಳ್ದಂಗ ಮಾಡಕತ್ತಿಲ್ಲ ನೋಡ್. ಮತ್ತ ಬದನಿ ಗುಂಟ ಇಟ್ನಿ ಅಂದ್ರ ನೋಡ್ ಮತ್ತ ಇಂಡಿಯಾದವ್ರು ನಮ್ಮ ಸಪೋರ್ಟಿಗೆ ಅದಾರ, ನಿಮ್ಮನ್ನ ಹಾಕಿ ಜಡದ್ ಬಿಡ್ತೇವ್ ಮತ್ತ. ಹೊಡಿ ಶಾವ್ಗ್ಯಾಗ ಮಜ್ಗಿ, ಬೌಮಾಗೆ ಜೈ, 3 ಫೂಟ್ ಬೌಮಾಗೆ ಜೈ. ವರ್ಲ್ಡ್ ಟೆಸ್ಟ್ ಚಾಂಪಿಯನ್ ನೀವಾಗಬೇಕ, ನಮ್ಮ ಸಪೋರ್ಟ ಫುಲ್ ನಿಮಗೆ ಬೌಮ. ಗೆದ್ದ ನಿಮ್ಮ ಜೆಂಡಾ ಹಾರಿಸ್ಬಿಡ್ರ, ನಾವ್ನ ಲಂಡನ್ ಒಳಗ ಬಿಡಬ್ಯಾಡ್ರಿ. ಈ ಆಸ್ಟ್ರೇಲಿಯಾದವ್ರಿಗೆ ಬಾಳ ಸೊಕ್ಕದ, ಹಡಿಸಿ ಮಕ್ಕಳಿಗೆ ಆ ಸೊಕ್ಕ ಮುರಿದ್ ಬಿಡ್ರಿ ನೋಡು ನೀವತ್ತ. ನಾವ್ ಅದೇವ್ ನಿಮ್ಮ ಸಂಗಟ. ಜೈ ಸೌತ್ ಆಫ್ರಿಕಾ, ಜೈ ಟೆಂಬಾ ಬೌಮ. ಹಲೋ ಬೌಮ, ನಂಬಲ್ಲಿ ಸ್ಟಾರ್ಕ್, ನಾನು, ಹೆಜಲ್ವುಡ್ಡ, ನಮ್ಮ ಟಕ್ಳು ಮಾಮ ನೇತನ್ ಲಯನ. ನಮ್ಮ ವಿರುದ್ಧ ನಿಮ್ಮ ಬ್ಯಾಟ್ಸ್ಮನ್ಗಳು ಹೆಂಗ ರನ್ ಹೊಡಿತಾರಪ್ಪ? ನನಗ ಅದ ಚಿಂತೆ ಆಗ್ತದ. ನಮ್ಮವ್ರ ಕೆಟ್ಟ ಅನಾಹುತ ಬಡಿಸಿ ಹೋಗಿತ್ತಾರ ಮೈಗೆ, ಮತ್ತ ಕೈಕಾಲು ಮುರ್ಕೊಂಡ್ ಹೋಗಿರ್ ಮತ್ತ ನಮ್ಮ ಬೌಲರ್ಗಳ ಕೈಯಾಗ. ಈಗ ಹೇಳಕತ್ತೀನಿ ನಾ ವಾರ್ನಿಂಗ್.